ಈಗ ಪೂಜ್ಯರಿಗೆ ಸನ್ಮಾನದ ಕಾರ್ಯಕ್ರಮ ನೆರವೇರ್ತಾ ಇದೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮುಖಾಂತರ ಈ ಒಂದು ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೇವೆ. ಈ ಒಂದು ಸನ್ಮಾನದ ಕಾರ್ಯಕ್ರಮವನ್ನ ಸದಾನಂದ ಪಾಟೀಲ್ ಅವರ ನೇತೃತ್ವದಲ್ಲಿ ನೆರವೇರಿಸಿಕೊಂಡು ಹೋಗ್ಬೇಕಂತ ಅವ್ರನ್ನು ಕೂಡ ಕೇಳಿಸ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಡಾಕ್ಟರ್ ಶ್ರೀ ಸಿದ್ದೇಶ್ವರ ದೇವರು ಮರಿಕಟ್ಟಿ ಇವರಿಗೆ ನಮ್ಮ ಗ್ರಾಮದ ಯಲ್ಲಾಲಿಂಗ್ ಗೌಡರ್ ಮತ್ತು ಈ ಕಾರ್ಯಕ್ರಮದ ಹಿರಿಯರಾಗಿರ್ತಕ್ಕಂಥ ಸಿದ್ದರಾಯ ಬಣಿಯವರು ಆಗಮಿಸಿ ಈ ಒಂದು ಸನ್ಮಾನದ ಕಾರ್ಯಕ್ರಮವನ್ನು ನೆರವೇರಿಸಬೇಕಂತ ವಿನಂತಿಸ್ಕೊತಾ ಇದ್ದಾರೆ. ಪೂಜ್ಯರಿಗೆ ಕೂಡ ಸನ್ಮಾನದ ಕಾರ್ಯಕ್ರಮ ನೆರವೇರ್ತದೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ಇವರು ಕೂಡ ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕಂತ ಅನಿಸ್ಕೊತಾ ಇದ್ದೇವೆ. ಅದೇ ರೀತಿಯಾಗಿ ಇನ್ನೋರ್ವ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಆತ್ಮಾನಂದ ಮಹಾಸ್ವಾಮಿಗಳು ಸುಕ್ಷೇತ್ರ ಘಟಪ್ರಭಾ ಇವರಿಗೆ ಮಾಜಿ ನಮ್ಮ ಸೈನಿಕರಾಗಿರ್ತಕ್ಕಂಥ ಶಂಕರ್ ಗೌಡರವರು ಮತ್ತು ಈಶ್ವರ್ ಹುಚ್ಚನಟ್ಟಿ ಅವರು ನೆರವೇರಿಸಿಕೊಡ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಮುಂದಿನದಾಗಿ ಸಂಗಯ್ಯ ಮಹಾಸ್ವಾಮೀಜಿಗಳು ಗುರುಲಿಂಗ ಜಂಗಮ ಮಠ ಸುಕ್ಷೇತ್ರ ಕೊಳವಿ ಇವರಿಗೆ ಕೆಂಚಪ್ಪ ಬಣವಿ ಮತ್ತು ಶಾಂತಯ್ಯ ಹಿರೇಮಠ ಅವರು ಆಗಮಿಸಿ ಮಾಲಾರ್ಪಣೆಯನ್ನ ನೆರವೇರಿಸಿಕೊಡ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೇವೆ. ಪೂಜ್ಯರಿಗೆ ಸನ್ಮಾನದ ನೆರವೇರ್ತಾ ಇದೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ತುಂಬ ಹೃದಯದ ಧನ್ಯವಾದಗಳು. ಅದರಂತೆ ಈಗ ಸಂಗಯ್ಯ ಮಹಾಸ್ವಾಮೀಜಿ ಅವರಿಗೆ ಶಾಂತಯ್ಯ ಹಿರೇಮಠ ಮತ್ತು ಕೆಂಚಪ್ಪ ಬಣಿಯವರು ಆಗಮಿಸಿ ಸನ್ಮಾನವನ್ನು ನೆರವೇರಿಸಿಕೊಡ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದಾರೆ.
ಅಣ್ಣ ಅಣ್ಣ ಓ ಅಣ್ಣ.
ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ಸನ್ಮಾನದ ಕಾರ್ಯಕ್ರಮ ನೆರವೇರಿಸಬೇಕಂತ ಅನಿಸ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿರ್ತಕ್ಕಂಥ ರಾಜ್ಯ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂಥ ಸಿದ್ದಪ್ಪ ಬಿದ್ರಿ ಅವರಿಗೆ ಕೃಷ್ಣ ಮದಣ್ಣವರ್ ನ್ಯಾಯವಾದಿಗಳು ಮತ್ತು ಸಿದ್ದಪ್ಪ ಬಣಿಯವರು ಆಗಮಿಸಿ ಈ ಒಂದು ಸನ್ಮಾನದ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತ ವಿನಂತಿಸ್ಕೊಳ್ತಾರೆ. ಅದೇ ರೀತಿಯಾಗಿ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ಅವರು ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂತಹ ಅಲ್ಲಂಪ್ರಭು ನಾಗನೂರ್ ಸರ್ ಅವರಿಗೆ ನಮ್ಮ ಗ್ರಾಮದ ಚಂದ್ರಯ್ಯ ನಂದಿಮಠ್ ಮಹಾಸ್ವಾಮಿಗಳು ಮತ್ತು ನಿಜಗೌಡ್ ಪಾಟೀಲ್ ಅವರು ಆಗಮಿಸಿ ಈ ಒಂದು ಸನ್ಮಾನದ ಕಾರ್ಯಕ್ರಮವನ್ನು ನೆರವೇರಿಸಬೇಕಂತ ವಿನಂತಿಸ್ಕೋತಾ ಇದ್ದಾರೆ. ಬೇಗ ಬೇಗನೆ ಆಗಮಿಸಿ ಈ ಒಂದು ಸನ್ಮಾನವನ್ನು ನೆರವೇರಿಸಿಕೊಡ್ಬೇಕಂತ ವಿನಂತಿಸ್ಕೋತಾ ಇದ್ದೇವೆ. ಅದೇ ರೀತಿಯಾಗಿ ಈ ಮುಂದಿನ ವಿಶೇಷ ಆಹ್ವಾನ ಇರ್ತಕ್ಕಂಥ ಡಾಕ್ಟರ್ ಹನುಮಂತ್ ಮಳಲಿ ಅವರಿಗೆ ಮಲ್ಲಿಕಾರ್ಜುನ್ ಬಣವಿ ಮತ್ತು ಸಂತೋಷ್ ಬಡಿಗೇರ್ ಮತ್ತು ಪ್ರವೀಣ್ ಬಡಿಗೇರ್ ಅವರು ಆಗಮಿಸಿ ಈ ಒಂದು ಸನ್ಮಾನದ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೇವೆ. ಡಾಕ್ಟರ್ ಹನುಮಂತ್ ಮಳಲಿ ಸರ್ ಅವರಿಗೆ ಸನ್ಮಾನ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ತುಂಬ ಹೃದಯದ ಧನ್ಯವಾದಗಳು. ಈಗ ನಮ್ಮ ಗ್ರಾಮದವರು ಮತ್ತು ನಿವೃತ್ತ ಕೃಷಿ ಅಧಿಕಾರಿಗಳಿರ್ತಕ್ಕಂಥ ಶಂಕರಗೌಡ ಬಿ ಪಾಟೀಲ್ ಸರ್ ಅವರಿಗೆ ಸನ್ಮಾನವನ್ನ ಶಶಿಗೌಡರ್, ಗುರುನಾಥ್ ತುಳಸಿಗೇರಿ, ಶಿವಾನಂದ ರಾವುತ್ ಅವರು ಆಗಮಿಸಿ ಈ ಒಂದು ಸನ್ಮಾನವನ್ನು ನೆರವೇರಿಸಿಕೊಡ್ಬೇಕಂತ ವಿನಂತಿಸ್ಕೊಳ್ತಾರೆ. ಬೇಗ ಬೇಗನೆ ಆಗಮಿಸಿ ಸನ್ಮಾನದ ಕಾರ್ಯಕ್ರಮವನ್ನ ನೆರವೇರಿಸಬೇಕಂತ ವಿನಂತಿಸ್ಕೊಳ್ತಾರೆ.
ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ಸನ್ಮಾನದ ಕಾರ್ಯಕ್ರಮ ನೆರವೇರ್ತಾ ಇದೆ. ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀಮತಿ ಸ್ನೇಹ ನಾಯ್ಕ್ ಮೇಡಮ್ ಅವರಿಗೆ ನಮ್ಮ ಗ್ರಾಮದ ಗೀತಾ ಸಿದ್ದಾರೂಢ ಪಾಟೀಲ್ ಮತ್ತು ರತ್ನ ರವಿ ಗೌಡರವರು ಆಗಮಿಸಿ ಈ ಒಂದು ಸನ್ಮಾನದ ಕಾರ್ಯಕ್ರಮವನ್ನ ಸ್ನೇಹ ನಾಯ್ಕ್ ಮೇಡಮ್ ಅವರು, ಜಂಟಿ ಕಾರ್ಯದರ್ಶಿಗಳು, ಅಖಿಲ ಭಾರತ ಮಾನವ ಹಕ್ಕುಗಳ ಸಂಸ್ಥೆ ಬೆಳಗಾವಿ ಇವರಿಗೆ ಸನ್ಮಾನದ ಕಾರ್ಯಕ್ರಮ.
ಇವ್ರು ಏನ್ ಸೈಡಿಗೆ ನಿಲ್.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಶ್ರೀಯುತ ಸುರೇಶ್ ಬಾಬು ಪವಾರ್, ಗೌರವಾನ್ವಿತ ಸಿ ಪಿ ಐ ಸಾಹೇಬರು ಗೋಕಾಕ್ ಇವರ ಪರವಾಗಿ ಅವರ ಸಿಬ್ಬಂದಿ ವರ್ಗದವರು ಆಗಮಿಸಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಸದಾನಂದ ಪಾಟೀಲ್ ಸರ್ ಅವರು ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕಂತ ವಿನಂತಿಸ್ಕೊಳ್ತಾರೆ. ಸಿ ಪಿ ಐ ಸಾಹೇಬರ ಪರವಾಗಿ ಅವರ ಸಿಬ್ಬಂದಿಯವರು ಆಗಮಿಸಿ ಸನ್ಮಾನವನ್ನ ನೆರವೇರಿಸಿ ಸ್ವೀಕರಿಸಬೇಕಂತ ವಿನಂತಿಸ್ಕೊಳ್ತಾ ಇದ್ದಾರೆ. ಸದಾನಂದ ಗೌಡರ್ ಮತ್ತು ಪಂಚಾಕ್ಷರಿ ದೇಸಾರಟ್ಟಿ ಮತ್ತು ಶಂಕರಗೌಡ ಪಾಟೀಲ್ ಸರ್ ಅವರು ನೆರವೇರಿಸಬೇಕಂತ ವಿನಂತಿಸ್ಕೊಳ್ತಾ ಇದ್ದೇನೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದ ರೂವಾರಿಗಳು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಲಿಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಸದಾನಂದ ಎಂ ಪಾಟೀಲ್, ರಾಜ್ಯ ಕಾರ್ಯದರ್ಶಿಗಳು, ಅಖಿಲ ಭಾರತ ಮಾನವ ಹಕ್ಕುಗಳ ಸಂಸ್ಥೆ ಬೆಳಗಾವಿ ಇವರಿಗೆ ಎಲ್ಲ ಕಮಿಟಿಯವರು ಆಗಮಿಸಿ ಸನ್ಮಾನದ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತ ವಿನಂತಿಸ್ಕೊಳ್ತಾರೆ. ಬಸವ ನಡುಮನಿ ಮತ್ತು ರವಿ ಗೌಡರು ಎಲ್ಲರೂ ಕಮಿಟಿಯವರು ಆಗಮಿಸಿ, ನಾಗನಗೌಡ ಗೌಡರು ಎಲ್ಲರೂ ಆಗಮಿಸಿ ಈ ಒಂದು ಸನ್ಮಾನವನ್ನು ನೆರವೇರಿಸಬೇಕಂತ ವಿನಂತಿಸ್ಕೊಳ್ತಾರೆ. ಈಶ್ವರ್ ಗೌಡರ್ ಹಾಗೂ ದಾನೇಶ್ವರ್ ಪಾಟೀಲ್, ಶಿವಾನಂದ ರಾವುತ್, ಗುರುನಾಥ್ ತುಳಸಿಗೆರೆ, ಚಂದ್ರಯ್ಯ ಸ್ವಾಮೀಜಿಯವರು, ಎಲ್ಲ ಕಮಿಟಿಯವರು ಅವರಿಗೆ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸನ್ಮಾನ ಬಸವರಾಜ ಮಡನಿಯವರು ಕೂಡ ಆಗಮಿಸಬೇಕು.
ಅದೇ ರೀತಿಯಾಗಿ ರಾಕೇಶ್ ಹುಚ್ಚನಟ್ಟಿ ಅವರು ಕೂಡ ಆಗಮಿಸಬೇಕಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಆಕಾಶವಾಣಿ ದೂರದರ್ಶನ ಕಲಾವಿದರಾಗಿರ್ತಕ್ಕಂಥ ಮಹಾಬಲೇಶ್ವರ ಸಾಬಣ್ಣ ಅವರಿಗೆ ನಮ್ಮ ಸದಾನಂದ ಗೌಡರವರು, ಕಮಿಟಿಯವರು ಸನ್ಮಾನವನ್ನು ನೆರವೇರಿಸಿಕೊಡ್ಬೇಕಂತ ವಿನಂತಿಸ್ಕೊತೇನೆ. ಮಹಾಬಲೇಶ್ವರ ಸಾಬಣ್ಣ ಅವರಿಗೆ ಸನ್ಮಾನದ ಕಾರ್ಯಕ್ರಮ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಗದಗಿನ ಪುಟ್ಟರಾಜ ಗವಾಯಿ ಶಿಷ್ಯರಾಗಿರ್ತಕ್ಕಂಥ ಮಾದೇವ ಮಾಸ್ತರ್ ಕೋಟ್ರವರಿಗೂ ಕೂಡ ಪೂಜ್ಯರಿಂದ ಸಿದ್ದಪ್ಪ ಬಿದ್ರಿ ಅವರಿಂದ ಪ್ರಶಸ್ತಿಯನ್ನ ಮತ್ತು ಸನ್ಮಾನವನ್ನ ಕೊಡಬೇಕಂತ ಅವ್ರು ನೆನೆಸ್ಕೋತಾರೆ. ಅದೇ ರೀತಿಯಾಗಿ ಕೆಂಚಪ್ಪ ಬಣಿಯವರು ಕೂಡ ಆಗಮಿಸಿ ಈ ಒಂದು ಸನ್ಮಾನವನ್ನ ಸ್ವೀಕರಿಸಬೇಕಂತ ವಿನಂತಿಸ್ಕೋತಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ಮತ್ತೊಮ್ಮೆ ಅವರಿಗೆ ಸನ್ಮಾನದ ಕಾರ್ಯಕ್ರಮ ನೆರವೇರ್ತಾ ಇದೆ. ಈಗ ಈ ಒಂದು ಪತ್ರಿಕೆಯಲ್ಲಿರ್ತಕ್ಕಂಥ ಎಲ್ಲ ಕಲಾವಿದರಿಗೆ ಅಖಿಲ ಭಾರತ ಮಾನವ ಹಕ್ಕುಗಳ ಸಿಬ್ಬಂದಿ ವರ್ಗದವರಿಂದ ಸನ್ಮಾನ ಕಾರ್ಯಕ್ರಮ. ಎಲ್ಲ ಕಲಾವಿದರು ಕೂಡ.